Madam, madam.
ಹ್ಮ್. ಅ ಹ್ಮ್. ಯಾರ್ ನೀವು? ನಿಮಿಗ್ ಯಾರ್ ಬೇಕಿತ್ತು?
ಮೇಡಮ್, ನೀವು ಈ ಲಾಟ್ರಿ ಟಿಕೆಟ್ನ ಸ್ವಲ್ಪ ಈಸ್ಕೊಳ್ತೀರಾ?
ಏನು? ಲಾಟ್ರಿ ಟಿಕೆಟಾ? ಅದೆಲ್ಲ ಏನೂ ಬೇಡ ರೀ.
ಮೇಡಮ್, ಈ ಲಾಟ್ರಿ ಟಿಕೆಟಿಗೆ ಫಸ್ಟ್ ಪ್ರೈಸು ಇಪ್ಪತ್ತು ಲಕ್ಷ ಸಿಗುತ್ತೆ. ನೀವು ಇದನ್ನ ಈಸ್ಕೊಂಡ್ರೆ ಲಕ್ಕಿ ಡ್ರಾ ಅಲ್ಲಿ ಫಸ್ಟ್ ಪ್ರೈಸ್ ಬಂದರೆ ಲಕ್ಷಾಧಿಪತಿ ಆಗ್ಬಿಡ್ತೀರಾ.
ಆಹಾ ಇಲ್ಲ ಇಲ್ಲ, ಇದೆಲ್ಲ ಟೋಟಲ್ ವೇಸ್ಟು.
ಮೇಡಮ್, ಬೆಳಗ್ಗೆಯಿಂದ ನಾನು ಟಿಕೆಟನ್ನು ಮಾರೋದಕ್ಕೆ ಎಲ್ಲ ಕಡೆ ತಿರುಗಾಡ್ತಾ ಇದ್ದೀನಿ, ಆದರೆ ಯಾರೂ ಇಸ್ಕೊಂಡೇ ಇಲ್ಲ ಮೇಡಮ್. ನೀವು ಮಾತ್ರ ಈ ಟಿಕೆಟನ್ನು ಈಸ್ಕೊಂಡ್ರೆ ಅದರಲ್ಲಿ ಸ್ವಲ್ಪ ಹಣ ನನಗೆ ಕಮಿಷನ್ ಸಿಗುತ್ತೆ. ಸಿಗೋ ಹಣದಿಂದ ಹೇಗಾದರೂ ನನ್ನ ಕುಟುಂಬ ನಡೆಸ್ತೀನಿ ಮೇಡಮ್. ಬರೋ ತಿಂಗಳು ನಮ್ಮ ಅಮ್ಮನಿಗೆ ಬೇರೆ ಆಪ್ರೇಷನ್ ಇದೆ ಮೇಡಮ್.
ಹ್ಮ್.
ಅದಕ್ಕೆ ಎರಡು ಲಕ್ಷವರೆಗೂ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಆದರೆ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ. ಈ ಟಿಕೆಟ್ನ ಮಾತ್ರ ನೀವೇನಾದ್ರು ಇಸ್ಕೊಂಡ್ರೆ ಅದರಲ್ಲಿ ನನಗೆ ಸ್ವಲ್ಪ ಕಮಿಷನ್ ಸಿಗುತ್ತೆ. ಸ್ವಲ್ಪ ಹೆಲ್ಪ್ ಮಾಡಿ ಮೇಡಮ್, ನಮ್ಮ ಅಮ್ಮನ ಆಪ್ರೇಷನ್ಗೆ ಸ್ವಲ್ಪ ಸಹಾಯ ಆಗುತ್ತಲ್ಲ.
ಏನ್ರೀ ಇದು? ಈ ಥರ ಸೆಂಟಿಮೆಂಟಾಗ್ ಮಾತಾಡಿದ್ರೆ ನಾನ್ ಏನ್ ಮಾಡೋದು? ಇಲ್ನೋಡಿ, ನನಗ್ ಈ ಲಾಟ್ರಿ ಟಿಕೆಟ್‌ನ ನೋಡಿದ್ರೇನೇ ತುಂಬಾ ಇರಿಟೇಟಿಂಗಾಗಿರತ್ತೆ. ಈ ಥರ ಲಾಟ್ರಿ ಟಿಕೆಟ್ಟಿಂದ ಎಷ್ಟೋ ಸಂಸಾರ ಹಾಳಾಗೋಗಿದೆ. ಅದ್ರಿಂದನೇ ನಾನ್ ಈ ಲಾಟ್ರಿ ಟಿಕೆಟ್ಟೆಲ್ಲ ಬೇಡ ಅಂತ ಹೇಳ್ತಾ ಇದೀನಿ.
ಮೇಡಮ್, ಹಾಗೆಲ್ಲ ಹೇಳ್ಬೇಡಿ. ನನ್ನ ಹತ್ರ ಒಟ್ಟು ಐದು ಲಾಟ್ರಿ ಟಿಕೆಟ್ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಟಿಕೆಟಲ್ಲಾದರೂ ಖಂಡಿತವಾಗಿಯೂ ಪ್ರೈಸ್ ಸಿಕ್ಕೇ ಸಿಗುತ್ತೆ.
ಅಯ್ಯೋ! ನನಗೀ ಲಾಟ್ರಿ ಟಿಕೆಟ್ ಅಂದ್ರೇನೇ ಚೂರೂ ಇಷ್ಟ ಇಲ್ಲ. ಆದ್ರೆ ನಿಮ್ಮಮ್ಮನ್ ಆಪ್ರೇಷನ್ನಿಗೆ ತುಂಬಾ ದುಡ್ಡು ಬೇಕಾಗತ್ತಂತ ನೀವ್ ಹೇಳುದ್ರಲ, ಅದ್ಕೋಸ್ಕರ ಬೇಕಾದ್ರೆ ತಗೋತೀನಿ. ಸರಿ, ಒಂದ್ ಲಾಟ್ರಿ ಟಿಕೆಟ್ಟಿನ್ ಬೆಲೆ ಎಷ್ಟು ರೀ?
ಒಂದು ಟಿಕೆಟ್ ಬರೀ ನೂರು ರೂಪಾಯಿ ಅಷ್ಟೇ ಮೇಡಮ್. ನನ್ನ ಹತ್ರ ಒಂದೇ ಸೀರೀಸಲ್ಲಿ ಬರೋ ಐದು ಟಿಕೆಟ್ ಇದೆ ಮೇಡಮ್. ಈ ಐದು ಟಿಕೆಟ್ನ ಇಸ್ಕೊಳ್ಳಿ ಮೇಡಮ್. ಐದು ಟಿಕೆಟು ಬರೀ ಐನೂರು ರೂಪಾಯಿ ಅಷ್ಟೇ ಮೇಡಮ್.
ಅಯ್ಯೋ ಏನ್ರಿ ನೀವು! ಒಂದ್ ಟಿಕೆಟನ್ನೇ ತಗೊಳತಾ ಬೇಡ್ವಾ ಅಂತ ಯೋಚ್ನೆ ಮಾಡ್ತಾ ಇದೀನ್ ನಾನು. ಇರೋ ಐದ್ ಟಿಕೆಟನ್ನೂ ನನ್ ತಲೆ ಮೇಲೇ ಹೊರಿಬೇಕಂತ ನೋಡ್ತಾ ಇದೀರ ನೀವು?
ಅದು ಹಾಗಲ್ಲ ಮೇಡಮ್, ಈ ಐದು ಟಿಕೆಟು ಒಂದೇ ಸೀರೀಸಲ್ಲಿದೆ. ಇದರಲ್ಲಿರುವ ಯಾವುದಾದ್ರೂ ಒಂದು ಟಿಕೆಟಲ್ಲಾದರೂ ನಿಮಗೆ ಖಂಡಿತ ಪ್ರೈಸ್ ಸಿಗುತ್ತೆ. ನೀವೇನಾದ್ರು ಗೆದ್ಬಿಟ್ರೆ ಖಂಡಿತ ನನಗೂ ಅದರಲ್ಲಿ ಒಂದು ಕಮಿಷನ್ ಸಿಗುತ್ತೆ.
ಈ ಪ್ರೈಸ್‌ಗೋಸ್ಕರ ನಾನ್ ಈ ಟಿಕೆಟನ್ನ ತಗೋಬೇಕಂದ್ಕೊಂಡಿಲ್ಲ. ನಿಮ್ಮಮ್ಮನ್ ಆಪ್ರೇಷನ್ನಿಗೆ ಹೆಲ್ಪಾಗಿರತ್ತೆ ಅಂತ ಹೇಳಿದ್ರಿಂದ ನಾನಿದ್ನ ತಗೋತೀನಿ. ಹ್ಮ್, ಸರಿ, ಸ್ವಲ್ಪ ವೇಯ್ಟ್ ಮಾಡಿ, ಒಂದ್ ಟೂ ಮಿನಿಟ್ಸಲ್ ಬರ್ತೀನಿ.
ಹ್ಞೂ.
ಇಲ್ಲಿ ತಗೊಳಿ.
ತಗೊಳ್ಳಿ.
ಹ್ಮ್.
ತುಂಬ ತುಂಬ thanks madam. ನಿಮಗೆ ಖಂಡಿತ ಪ್ರೈಸ್ ಹೊಡೆಯುತ್ತೆ ಮೇಡಮ್.
ಹ್ಮ್.
ತುಂಬ ಸಂತೋಷ ಮೇಡಮ್, ನಾನು ಹೊರಡ್ತೀನಿ.
ಹ್ಮ್. ಹಲೋ ಹಲೋ, ಒಂದ್ನಿಮ್ಷ ಬರ್ತೀರಾ?
ಹಾಂ, ಹೇಳಿ ಮೇಡಮ್.
ಅದಲ್ಲ, ಒಂದ್ವೇಳೆ ನೀವ್ ಹೇಳಿದ್ ಥರ ಪ್ರೈಸ್ ಸಿಕ್ಕುದ್ರೆ ಅದನ್ ಎಲ್ಲ್ ಹೋಗ್ ತಗೋಬೇಕಂತ ಹೇಳ್ಲೇ ಇಲ್ಲ.
ಲಾಟ್ರಿ ಹಿಂದೆ ಅಡ್ರೆಸ್ ಇದೆ ಮೇಡಮ್.
ಹ್ಮ್.
ಅಲ್ಲಿಗೆ ಹೋದರೆ ನಿಮ್ಮ ಪ್ರೈಸ್ ಮನಿನ ಅವರೇ ಎಲ್ಲ ಪ್ರೊಸೀಜರ್ನ ಮಾಡಿ ಈಸ್ಕೊಟ್ಬಿಡ್ತಾರೆ.
ಓ ಹೌದಾ!
ಹಾಂ, ಹೌದು ಮೇಡಮ್.
ಸರಿ ಸರಿ, ನೀವ್ ಹೊರ್ಡಿ.
ಹಾಂ, ಸರಿ ಮೇಡಮ್.
ಹ್ಮ್.
ಹ್ಞೂ, ಏನೇ ಇಲ್ಲಿ ನಿಂತ್ಕೊಂಡಿದೀಯಾ? ಹೌದು, ಅವನ್ಯಾರು?
ಅವ್ರು ಲಾಟ್ರಿ ಟಿಕೆಟ್‌ನ ಸೇಲ್ ಮಾಡಕ್ ಬಂದವ್ರು ರೀ.
ಹ್ಞೂ, ಅವನ ಹತ್ರ ನೀನು ಟಿಕೆಟ್ನ ತಗೊಂಡೆ ಅನ್ಸುತ್ತೆ.
ಹೌದು ರೀ, ಅವ್ರು ತುಂಬಾ ಕಷ್ಟದಲ್ಲಿದಾರೆ ಅಂತ ಹೇಳುದ್ರು. ಅದಕ್ಕೇ ರೀ ನಾನಿದ್ನ ತಗೊಂಡಿದ್ದು.
ಅದಿರಲಿ ಬಿಡು, ನೀನು ಅವನಿಗೆ ಎಷ್ಟು ದುಡ್ಡು ಕೊಟ್ಟು ಈ ಲಾಟ್ರಿ ಟಿಕೆಟ್ನ ತಗೊಂಡೆ?
ಐನೂರ್ ರೂಪಾಯ್ ಕೊಟ್ಟು ತಗೊಂಡೆ ರೀ.
ಏನಂದೆ, ಐದುನೂರು ರೂಪಾಯಿನಾ?
ಹ್ಮ್.
ಏಯ್, ಈ ಲಾಟ್ರಿ ಟಿಕೆಟು ನಮ್ಮಂಥ ಮಿಡಲ್ ಕ್ಲಾಸ್ಗೆ ಮೋಸ ಮಾಡೋ ವಿಷಯ. ಇದನ್ನು ನೀನು ಐದುನೂರು ರೂಪಾಯಿ ಕಾಸು ಕೊಟ್ಟು ತಗೊಂಡಿದೀಯಾ? ನೀನೇನು ಕಾಸು ಮರದಿಂದ ಸುರಿತಾ ಇದೀಯಾ ಅನ್ಕೊಂಡಿದೀಯಾ? ಈ ದುಡ್ಡು ಸಂಪಾದನೆ ಮಾಡೋಕ್ಕೆ ಎಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ? ನೀನೇನಂದ್ರೆ ಮನೇಲಿ ಕುತ್ಕೊಂಡು ಇರೋ ದುಡ್ಡೆಲ್ಲ ಹಾಳು ಮಾಡ್ತಾ ಇದೀಯಾ?
ಹಾಗಲ್ಲ ರೀ, ಅವ್ರಮ್ಮಂಗೆ ತುಂಬಾ ಹುಷಾರಿಲ್ದೇ ಇದಾರೆ ಅಂತ ಅವ್ರ್ ಹೇಳುದ್ರು. ಡಾಕ್ಟ್ರು ಅವ್ರಿಗೆ ಆಪ್ರೇಷನ್ ಮಾಡ್ಬೇಕಂತ ಹೇಳುದ್ರಂತೆ. ಅವ್ರಿಗ್ ಹೆಲ್ಪಾಗಿರತ್ತೆ ಅಂತನೇ ತಗೊಂಡಿದ್ದು.
ಹೌದಾ, ಸರಿ ಬಿಡು.
ಹ್ಮ್.
ಹ್ಮ್.
ಇವತ್ತೇ ಆ ಲಾಟ್ರಿ ಟಿಕೆಟ್ಟಿಗೆ ಲಕ್ಕಿ ಡ್ರಾ ಅಂತ ಹೇಳುದ್ರಲ್ಲ? ಸರಿ, ನಾವ್ ತಗೊಂಡಿದ್ದ ಲಾಟ್ರಿ ಟಿಕೆಟ್ಟಿಗೆ ಪ್ರೈಸ್ ಸಿಕ್ಕಿತ್ತಾ ಇಲ್ವಾ ಅಂತ ನೋಡಣ. ಹ್ಮ್. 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 ಆ? ಅ ಆ? ಹ ಹ ಹ ಹ. ಅಯ್ಯೋ ದೇವ್ರೇ! ಅವ್ರ್ ಹೇಳಿದ್ ಥರನೇ ನನಗೇ ಫಸ್ಟ್ ಪ್ರೈಸ್ ಟ್ವೆಂಟಿ ಲ್ಯಾಕ್ಸ್ ಸಿಕ್ಕಿತ್ತು!
ನಿಜಾನಾ? ಕರೆಕ್ಟಾಗಿ ಚೆಕ್ ಮಾಡ್ದಾ?
ಚೆಕ್ ಮಾಡಿ ಆಯ್ತು ರೀ, ನಮ್ಗೇ ಬಿದ್ದಿದೆ.
ಹ್ಞೂ
ನಾನು ಎರಡ್ಮೂರ್ ಸಲ ಚೆಕ್ ಮಾಡ್ದೆ ರೀ, ನಮ್ಗೇ ಸಿಕ್ತು.
ಸರಿ, ನಾವು ಆ ಏಜೆಂಟ್ ಹತ್ರ ಹೋಗಿ ಟಿಕೆಟ್ ಕೊಟ್ಟು ದುಡ್ಡು ಇಸ್ಕೊಂಬರೋಣ.
ಹ್ಮ್, ಆಯ್ತು ರೀ.
ಸರಿ, ಒಂದು ನಿಮಿಷ ಟಿಕೆಟ್ ಕೊಡು.
ಅ, ಸ್ವಲ್ಪ ಇರಿ, ನಾನೋಗ್ ತಗೊಂಬರ್ತೀನಿ.
ಹ್ಞೂ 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 ಕೊಡು.
ಏನಂದ್ರೆ? ಹ್ಮ್ ಹ್ಮ್.
ಹ್ಞೂ
<laughs> ಏನಂದ್ರೆ, ನಾನೊಂದ್ ವಿಷ್ಯ ಹೇಳ್ಲಾ?
ಹ್ಞೂ ಏನದು ಹೇಳು.
ಆವತ್ತು ನಮ್ಮನೆಗೆ ಈ ಟಿಕೆಟ್‌ನ ಸೇಲ್ ಮಾಡಕ್ ಒಬ್ರು ಬಂದ್ರಲ್ಲ, ಅವ್ರಿಗೆ ನಮಿಗ್ ಸಿಗೋ ಈ ಇಪ್ಪತ್ತ್ ಲಕ್ಷ ರೂಪಾಯ್ದಿಂದ ಎರಡ್ ಲಕ್ಷ ರೂಪಾಯ್ ಕೊಡಣ ರೀ.
ಹ್ಞೂ ನಾವವತ್ತು ಅವನ ಹತ್ರ ದುಡ್ಡು ಕೊಟ್ಟು ತಾನೇ ಟಿಕೆಟ್ನ ತಗೊಂಡಿದ್ದು.
ಹ್ಮ್.
ಈ ಟಿಕೆಟ್ನ ತಗೊಂಡಿರೋದು ನಾವು. ಇದಕ್ಕೇನಕ್ಕೆ ಅವನಿಗೆ ಕಾಸು ಕೊಡ್ಬೇಕಂತ ಹೇಳ್ತಾ ಇದೀಯಾ?
ಅವ್ರಮ್ಮಂಗೆ ಆಪ್ರೇಷನ್ ಮಾಡ್ಬೇಕಂತ ಆವತ್ತು ನನ್ಹತ್ರ ಅವ್ರ್ ಹೇಳ್ತಾ ಇದ್ರು ರೀ. ನಾವೊಂದು ಎರಡ್ ಲಕ್ಷ ರೂಪಾಯ್ ಅವ್ರಿಗ್ ಕೊಟ್ರೆ ಅವ್ರಮ್ಮನ್ ಆಪ್ರೇಷನ್ನಿಗೆ ಅದು ಹೆಲ್ಪ್ ಆಗಿರತ್ತಲ್ಲ.
ಹೇ, ಏನೇ ಹೇಳ್ತಾ ಇದೀಯಾ ನೀನು?
ಏನೂಂದ್ರೆ, ಅವತ್ತು ಲಾಟ್ರಿ ಟಿಕೆಟೆಲ್ಲ ಬೇಡ ಅಂತ ಹೇಳಿ ವಾಪಸ್ ಕಳ್ಸಣ ಅಂತಾನೇ ಇದ್ದೆ ನಾನು. ಆದ್ರೆ ಅವ್ರಮ್ಮಂಗ್ ಆಪ್ರೇಷನ್ ಮಾಡ್ಬೇಕಂತ ನನ್ಹತ್ರ ಹೇಳುದ್ರು. ಆಪ್ರೇಷನ್ ಮಾಡಕ್ಕೂ ಕೂಡ ದುಡ್ಡಿಲ್ಲ ಅಂತ ಹೇಳಿದ್ರಿಂದನೇ ನಾನ್ ಈ ಟಿಕೆಟ್‌ನ ತಗೊಂಡಿದ್ದು. ಅವ್ರ್ ಮಾತ್ರ ಇಲ್ಲಾಂದ್ರೆ ನಮಿಗ್ ಈ ದುಡ್ಡು ಸಿಕ್ಕಿರತ್ತೇನ್ರಿ? ನಮಿಗ್ ಬರೋ ಇಪ್ಪತ್ತ್ ಲಕ್ಷ ರೂಪಾಯಲ್ಲಿ ಒಂದ್ ಎರಡ್ ಲಕ್ಷ ರೂಪಾಯ್ ಕೊಡಣ ರೀ.
ಹ್ಞೂ ಸರಿ ಸರಿ, ಯೋಚನೆ ಮಾಡಿ ನೋಡಿದರೆ ನೀನು ಹೇಳೋ ವಿಷಯ ಕೂಡ ನನಗೆ ಕರೆಕ್ಟೇ ಅನಿಸುತ್ತೆ.
ಹ್ಮ್.
ಸರಿ ಬಿಡು, ನಮಗೆ ಬರೋ ಕಾಸಲ್ಲಿ ಅವನಿಗೊಂದು ಎರಡು ಲಕ್ಷ ಕೊಟ್ಟು ಹೆಲ್ಪ್ ಮಾಡೋಣ, ಸರಿನಾ?
ಆ ಸರಿ ರೀ.
ಹ್ಞೂ ಸರಿ, ಫಸ್ಟ್ ನಾವು ಹೋಗಿ ಏಜೆಂಟ್ನ ಭೇಟಿಯಾಗೋಣ.
ಹ್ಮ್. ಹ್ಮ್. ಹ್ಮ್.
ಹ್ಞೂ.